72ನೇ ಮಿಸ್ ವರ್ಲ್ಡ್ ಸ್ಪರ್ಧೆಗೆ ಹೈದರಾಬಾದ್ ಆತಿಥ್ಯ. ಪಾಕ್ ಚೆಲುವೆಯರಿಗೆಲ್ಲ ಭಾಗವಹಿಸುವ ಅವಕಾಶ. ವಿಶ್ವದ ಪ್ರತಿಷ್ಠಿತ ಸೌಂದರ್ಯ ಸ್ಪರ್ಧೆಗಳಲ್ಲಿ ಒಂದಾದ 72ನೇ ಮಿಸ್ ವರ್ಲ್ಡ್ ಸ್ಪರ್ಧೆಯು ಹೈದರಾಬಾದ್ನಲ್ಲಿ ನಡೀತಾ ಇದ್ದು, 110 ದೇಶಗಳಿಂದ ಆಗಮಿಸಿದ ಸುಂದರಿಯರು ಕಿರೀಟಕ್ಕಾಗಿ ಸೆಣಸಾಡ್ತಾ ಇದ್ದಾರೆ. ಭಾರತ, ಶ್ರೀಲಂಕಾ, ನೇಪಾಳ ಮತ್ತು ಬಾಂಗ್ಲಾದೇಶದ ಸ್ಪರ್ಧಿಗಳು ಸೇರಿದಂತೆ ಭಾರತೀಯ ಉಪಖಂಡದ ಹಲವು ಪ್ರತಿನಿಧಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಆದರೆ ಭಾರತ ಪಾಕಿಸ್ತಾನ ಸಂಘರ್ಷದ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಸುಂದರಿಯರಿಗೆ ಇಲ್ಲಿ ಭಾಗವಹಿಸಲು ಸಾಧ್ಯವಾಗಿಲ್ಲ. ಮಿಸ್ ವರ್ಲ್ಡ್ ಸ್ಪರ್ಧೆಯ ಪ್ರತಿನಿಧಿ ಅಶ್ವಿನಿ ಶುಕ್ಲಾ ಅವರು ಮಿಸ್ ಪಾಕಿಸ್ತಾನರ ಗೈರುಹಾಜರಿ ಇತ್ತೀಚಿನ ಸಂಘರ್ಷಕ್ಕೆ ಸಂಬಂಧಿಸಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಪಾಕಿಸ್ತಾನ ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ಸೌಂದರ್ಯ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದಿಲ್ಲ ಮತ್ತು 2023ರಲ್ಲಿ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಮೊದಲ ಬಾರಿಗೆ ಭಾಗವಹಿಸಿದಾಗ ದೇಶದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿತ್ತು ಅಂತ ಅವರು ತಿಳಿಸಿದ್ದಾರೆ. ಆದಾಗ್ಯೂ ಪಾಕ್ ಚೆಲುವೆಯರ ಅನುಪಸ್ಥಿತಿಗೆ ಭಾರತ ಪಾಕ್ ಮಿಲಿಟರಿ ಸಂಘರ್ಷವೇ ಕಾರಣ ಎಂಬ ವಾದವೂ ಕೂಡ ಕೇಳಿಬಂದಿದೆ. ಈ ವರ್ಷ ಭಾರತವನ್ನ ರಾಜಸ್ಥಾನದ ಕೋಟಾದ ನಂದಿನಿ ಗುಪ್ತಾ ಪ್ರತಿನಿಧಿಸ್ತಾ ಇದ್ದಾರೆ. ನಂದಿನಿ ಗುಪ್ತಾ ಅವರು ತಮ್ಮ ಪ್ರಾಜೆಕ್ಟ್ ಏಕತಾ ಮೂಲಕ ವಿಕಲಾಂಗರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುವ ಗುರಿ ಹೊಂದಿದ್ದಾರೆ. ತಮ್ಮ ಚಿಕ್ಕಪ್ಪನ ಪೋಲಿಯೋ ಅನುಭವದಿಂದ ಸ್ಫೂರ್ತಿ ಪಡೆದು ವಿಕಲಾಂಗರ ಹಕ್ಕುಗಳಿಗಾಗಿ ಕೆಲಸವನ್ನ ಮಾಡ್ತಾ ಇರುವುದಾಗಿ ಅವರು ಹೇಳಿಕೊಂಡಿದ್ದಾರೆ.